ಚಿಪ್ಪಾಡಿ ಉಡುಪಿ ಈ ಕ್ಷೇತ್ರವು ಬಹಳ ಪ್ರಸಿದ್ಧವಾದ ಒಂದು ಕ್ಷೇತ್ರ. ಬಹಳಷ್ಟು ನೂರು ವರ್ಷಕ್ಕಿಂತ ಹಿಂದಿನ ಇತಿಹಾಸ ಉಳ್ಳಂತಹ ಈ ಒಂದು ಕ್ಷೇತ್ರ, ಬಹಳಷ್ಟು ಭಕ್ತಾದಿಗಳು ಬರುವಂತಹ ಒಂದು ಕ್ಷೇತ್ರ ಶ್ರೀ ಬಬ್ಬುಸ್ವಾಮಿ ದೇವಸ್ಥಾನ ಕ್ಷೇತ್ರ ಕಸ್ತೂರ್ಬಾ ನಗರ. ಇಲ್ಲಿ ಬಹಳಷ್ಟು ವಿಶೇಷವಾದ ಏನು ಭಕ್ತರು ಬೇಡಿಕೆ ಇದೆ, ಆ ಬೇಡಿಕೆಗಳನ್ನು ನೆರವೇರಿಸಿದಂತಹ ಒಂದು ಕ್ಷೇತ್ರ ಇದು. ಹಾಗಾಗಿ ಅನೇಕ ಭಕ್ತರು ಈ ಈ ಕ್ಷೇತ್ರಕ್ಕೆ ಆಗಮಿಸಲು ಪ್ರಾರಂಭಿಸಿದ್ದಾರೆ ಮತ್ತು ಬಹಳ ಒಂದು ವಿಶೇಷವಾದ ವಿಜೃಂಭಣೆಯಿಂದ ಇಲ್ಲಿಯ ಎಲ್ಲ ಕಾರ್ಯಕ್ರಮಗಳು ನಡೀತಿವೆ. ಈ ಸಂದರ್ಭದಲ್ಲಿ ಒಂದು ಒಂದೆರಡು ಪ್ರಸಂಗಗಳಲ್ಲಿ ಒಂದು ಈ ಕ್ಷೇತ್ರದಲ್ಲಿ ಸ್ವಲ್ಪ ಸಣ್ಣ ಮಟ್ಟಿನ ಕಳ್ಳತನ ನಡೆಯಿತು. ಈ ಒಂದು ಸಂದರ್ಭದಲ್ಲಿ ಒಂದೆರಡು ದಿವಸಗಳ ಹಿಂದೆ ಕೂಡ ಒಂದು ಕಳ್ಳತನ ಈ ಕ್ಷೇತ್ರದಲ್ಲಿ ನಡೆಯಿತು. ಹೀಗೆ ಆಗುವಾಗ ನಾವು ಇಲ್ಲಿ ಒಂದು ದೇವರ ದರ್ಶನ ನಡೆಯುವಂಥ ಕಾರ್ಯಕ್ರಮ ಇತ್ತು. ಆದ ನಂತರ ಈ ಸಂದರ್ಭದಲ್ಲಿ ನಾವು ದೇವರ ಹತ್ರ ಪ್ರಾರ್ಥನೆ ಇದ್ದೇವೆ. ಯಾಕಂತ ಹೇಳಿದರೆ ಬಹಳಷ್ಟು ಜನರು ಭಕ್ತಿಯಿಂದ ಬಂದು ಈ ಕ್ಷೇತ್ರದಲ್ಲಿ ಪ್ರಾರ್ಥನೆ ಮಾಡಿ ಅವರ ಏನು ಬೇಡಿಕೆಗಳಿದೆ ಅದನ್ನೆಲ್ಲ ನೆರವೇರಿಸಿ ನೆರವೇರಿಸಿಕೊಡುವಂತಹ ಈ ಬಬ್ಬುಸ್ವಾಮಿ ದೇವಸ್ಥಾನದಲ್ಲಿ ಒಂದು ಕಳವಾದರೆ ಅದನ್ನು ಎಮ್ಮ ಅದರ ಜವಾಬ್ದಾರಿ ಯಾರು ಹೊರುವಂಥದ್ದು? ಈ ಸಂದರ್ಭದಲ್ಲಿ ಎಲ್ಲರೂ ಭಕ್ತರು ಸೇರಿ ಒಂದು ಪ್ರಾರ್ಥನೆಯನ್ನು ಆ ದರ್ಶನದ ಸಮಯದಲ್ಲಿ ಮಾಡಿದೆವು. ಈ ಒಂದು ಕಳ್ಳತನ ಏನಾಗಿದೆ ಇದನ್ನು ಪತ್ತೆ ಹಚ್ಚಿ ಇದನ್ನು ಕೊಡಬೇಕು ಎಂಬ ಎಂಬುದನ್ನು ನಾವು ಪ್ರಾರ್ಥನೆ ಸಲ್ಲಿಸಿದೆವು. ಈ ಹಿಂದೆ ಕೂಡ ಏನಾಯಿತು ಅಂತ ಹೇಳಿದರೆ, ಒಂದು ಸಂದರ್ಭದಲ್ಲಿ ಈ ಕ್ಷೇತ್ರದಲ್ಲಿ ನೀರಿನ ಅಭಾವ ಇಲ್ಲದೆ ಅಭಾವದ ಸಂದರ್ಭದಲ್ಲಿ ನಾವೆಲ್ಲ ಭಕ್ತರು ಸೇರಿ ಇಲ್ಲಿ ಒಂದು ಬೋರ್ವೆಲ್ ಮಾಡುವಂಥ ಸಂದರ್ಭದಲ್ಲಿ ಕೂಡ ನೀರು ಸಿಗಲಿಲ್ಲ. ಆ ಸಂದರ್ಭದಲ್ಲಿ ದೇವರನ್ನು ಪ್ರಾರ್ಥಿಸಿ, ದೇವರೇ ಕೊನೆಯದಾಗಿ ನಿಮ್ಮ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೇವೆ, ಈ ಒಂದು ಸಂದರ್ಭದಲ್ಲಿ ಒಂದು ನೀರಿನ ಒಂದು ಸೆಳೆಯನ್ನು ನಮಗೆ ತೋರಿಸಬೇಕು ಅಂತೇಳಿ ಪ್ರಾರ್ಥನೆ ಮಾಡಿದ ಸಂದರ್ಭದಲ್ಲಿ ಆ ಬೋರ್ವೆಲ್ ತೆಗೆಯುವಂಥ ಆ ಕ್ಷಣದಲ್ಲಿ ಭೂಮಿಯಿಂದ ಆಳೆತ್ತರಕ್ಕೆ ನೀರು ಬಿಗಿದು ಎಲ್ಲರಿಗೆ ಒಂದು ಸಂತೋಷವನ್ನು ಮಾಡಿದಂಥ ಮಹಿಮೆ ಎಲ್ಲರಿಗೆ ಗೊತ್ತಿದೆ. ಅದೇ ಸಂದರ್ಭದಲ್ಲಿ ಈ ಈ ಸಲ ಸಹ ದೈವ ದರ್ಶನದಲ್ಲಿ ನಾವು ಪ್ರಾರ್ಥನೆ ಮಾಡಿದೆವು. ಆಗ ದೈವದ ನುಡಿಯಾಯ್ತು ಏನಂತ ಹೇಳಿದರೆ, ಆ ಕಳ್ಳನನ್ನು ಬಿಡಿಸಿಕೊಡುವಂತಹ ಜವಾಬ್ದಾರಿ ನಂದು, ನಿಮ್ಮ ಪ್ರಾರ್ಥನೆಗೆ ನಾನು ಒಲಿದು ಈ ಒಂದು ಕೆಲಸವನ್ನು ನಾನು ಮಾಡಿಸಿ ತೋರಿಸ್ತೇನೆ ಎಂಬ ಅಭಯವನ್ನು ನೀಡಿದರು. ಆ ಪ್ರಕಾರವಾಗಿಯೇ ಮರುದಿವಸ ಬೆಳಿಗ್ಗೆ ಆ ಕಳ್ಳತನ ಮಾಡಿದವ ಏನು ಮಾಡಿದ ಅಂತ ಹೇಳಿದರೆ, ಹೋಗಿ ಬಸ್ ಸ್ಟ್ಯಾಂಡ್ನಲ್ಲಿ ಎಲ್ಲಿಯೋ ದೂರ ಹೋಗಲಿಕ್ಕೆ ಅಲ್ಲಿ ಎಲ್ಲೋ ಎಲ್ಲೋ ಮಲಗಿರಬೇಕು. ನಮ್ಮ ಭಕ್ತರು ಅಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಅವನನ್ನು ನೋಡಿ ನಮ್ಮ ಸಿ ಸಿ ಕ್ಯಾಮ್ ಕ್ಯಾಮರಾದಲ್ಲಿ ಅದು ಸೆರೆಯಾಗಿತ್ತು. ಹಾಗಾಗಿ ಅವನನ್ನು ಹುಡುಕಿ ಅಲ್ಲಿ ಪೊಲೀಸರಿಗೆ ಕಂಪ್ಲೇಂಟನ್ನು ಕೊಡುವಂಥ ಕೆಲಸವನ್ನು ಮಾಡಿದೆವು. ತಕ್ಷಣ ಪೊಲೀಸರು ಸ್ಪಂದಿಸಿ ಅವನನ್ನು ಬಂಧಿಸಿ ಬಂಧಿಸಿದರು. ಬಂಧಿಸಿ ಇಲ್ಲಿಗೆ ಕರ್ಕೊಂಡು ಬರುವಾಗ ಅವನೇ ಕಳ್ಳ, ಈ ಒಂದು ಕ್ಷೇತ್ರದಲ್ಲಿ ಕಳ್ಳತನ ಮಾಡಿದ್ದು ಎಂಬುದನ್ನು ಒಂದೆರಡು ದಿವಸದ ಒಳಗೆ ಕಳ್ಳತನ ಮಾಡಿದ ಒಂದೆರಡು ದಿವಸದ ಒಳಗಾಗಿಯೇ ಆ ಬಬ್ಬುಸ್ವಾಮಿ ನಮಗೆಲ್ಲರಿಗೂ ಭಕ್ತರಿಗೆ ತೋರಿಸಿಕೊಟ್ಟಿದ್ದಾರೆ. ಆದ್ದರಿಂದ ಪೊಲೀಸ್ನವರು ಅವನನ್ನು ಹಿಡಿದು ಮುಂದಿನ ಈ ಒಂದು ಕಾನೂನು ಕ್ರಮ ಏನಿದೆ ಅದನ್ನು ಮಾಡ್ತಾ ಇದ್ದಾರೆ. ಇದೊಂದು ನಿದರ್ಶನ ಏನಂತ ಹೇಳಿದರೆ, ಬಬ್ಬುಸ್ವಾಮಿ ಈ ಒಂದು ಕಸ್ತೂರ್ಬಾ ನಗರದ ಬಬ್ಬುಸ್ವಾಮಿಯನ್ನು ಯಾರು ಪ್ರಾರ್ಥನೆ ಮಾಡ್ತಾರೆ, ಯಾರು ಯಾರು ವಿನಂತಿ ಮಾಡಿಕೊಳ್ತಾರೆ, ಅದನ್ನು ತಕ್ಷಣವಾಗಿ ಮಾಡಿಕೊಡುವಂತಹ ಶಕ್ತಿ ಈ ಕ್ಷೇತ್ರಕ್ಕಿದೆ ಎಂಬುದನ್ನು ಈ ಒಂದು ಪ್ರಕರಣ ಸಾಬೀತುಪಡಿಸಿದೆ ಎಂಬುದನ್ನು ಸಾರ್ವಜನಿಕರಿಗೆ ತಿಳಿಸಲು ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ.